ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕೋಲಾರ, ಡಾ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಟ್ರಸ್ಟ್ರಿಂದ ಕೋಲಾರ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ ಕೋಲಾರ ಇವರ ಸಹಯೋಗದೊಂದಿಗೆ ಡಾ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ರವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಮಾನ್ಯ ಶ್ರೀ ಕೆ ವೈ ನಂಜೇಗೌಡರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ರವಿ ಭಾಗವಹಿಸಿದ್ದರು. Bureau report, Rashtra Dhwani news Kannada, Malur. Ramya.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಅನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಧಾಮ ನಾನಕ ರಾಮಾನಂದ ಕಬೀರರ ಜನನಿಯ ತನುಜಾತೆ. ಭೈರವ ಹೊಯ್ಸಳರಾಳಿದ ನಾಡೆ, ಕಂಕಣ ಜಗಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ನಾಯಕ ವೈ.
ಮಾನ್ಯ ಶಾಸಕರ ಒಂದು ಅಮೃತ ಹಸ್ತದಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಪುತ್ಥಳಿಯನ್ನು ಅವರ
ಅಣ್ಣ, ಭರತ್ ರೆಡ್ಡಿ ಅವ್ರು ಎಲ್ಲಿದ್ದಾರೆ ಸರ್? ಹೌದು, ಭರತ್ ರೆಡ್ಡಿ, ಭರತ್ ರೆಡ್ಡಿ.
ಭರತ್ ರೆಡ್ಡಿ ಅವರು ಇವತ್ತು ಈ ಪುತ್ಥಳಿಯನ್ನು ಪುತ್ಥಳಿಯ ಒಂದು ಸೇವಾಕರ್ತರಾಗಿದ್ದಾರೆ. ಈ ಪುತ್ಥಳಿಯನ್ನು ಮಾನ್ಯ ಶಾಸಕರು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಜೊತೆಗೆ ನಾಡಿನ ಖ್ಯಾತ ಸಾಹಿತಿಗಳಾದಂಥ ಬಿ ಆರ್ ಲಕ್ಷ್ಮಣ್ ಸರ್ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಗೋಪಾಲ್ ಗೌಡರು, ತಾಲೂಕ್ ಪಂಚಾಯತ್ ಇ ಒ ಆದಂಥ ಕೃಷ್ಣಪ್ಪನವರು, ತಹಸೀಲ್ದಾರ್ ಆದಂಥ ರೂಪಾ ಮೇಡಮ್ನವರು, ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷಿಣಿ ಆದಂಥ ರಾಜಮ್ಮ ರವರಿದ್ದಾರೆ. ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದಂಥ ವಿಜಯಲಕ್ಷ್ಮಿ ಅವರಿದ್ದಾರೆ. ಸಾಹಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಹನುಮಂತಣ್ಣವರ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಏನು ಇಡೀ ವಿಶ್ವಕ್ಕೆ ಖ್ಯಾತಿಯಾಗಿರ್ತಕ್ಕಂಥ ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಒಂದು ಪುತ್ಥಳಿಯ ಈ ಲೋಕಾರ್ಪಣೆಯ ಈ ಈ ಒಂದು ಅಮೃತ ಕ್ಷಣಗಳನ್ನು ಮಾನ್ಯ ಶಾಸಕರು ಇವತ್ತು ಮಾಲಾರ್ಪಣೆ ಮಾಡುವ ಮುಖಾಂತರ ಇವತ್ತು ಈ ಅವರ ಅವರು ಹುಟ್ಟು ಬೆಳೆದಿರ್ತಕ್ಕಂಥ ಈ ಒಂದು ಪೆರಿಯಾತ್ ಮನೆಯಲ್ಲಿ ಇವತ್ತು ಗ್ರಂಥಾಲಯ ಆಗಿರ್ತಕ್ಕಂಥದ್ದು, ಈ ಮನೆಯಲ್ಲಿ ಇವತ್ತು ಈ ಪುತ್ಥಳಿ ಅನಾವರಣ ಆಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಪುಣ್ಯ ಮತ್ತು ಸುದಿನ ಅಂತ ನಾನಂತೂ ಭಾವಿಸಿದ್ದೀನಿ.
ಆ ಕಡೆಗೆ ನಾನು ಹಾಕಿರೋದು ಅದ್ರ ಮೇಲೆ ಕೊಡಪ್ಪ, ಎಲ್ಲರಿಗೂ ಕೊಡು.
ಇಂಥ ಒಂದು ಅವಕಾಶಕ್ಕೆ ಇವತ್ತು ನಮ್ಮ ಶಾಸಕರು ಆದಿಯಾಗಿ ಬಿ ಆರ್ ಲಕ್ಷ್ಮಣ್ಣ ಅವರ ಆದಿಯಾಗಿ ಎಲ್ಲರೂ ಸಹ ಮತ್ತು ಕೈ ಜೋಡಿಸಿರೋದು ನಮ್ಮೆಲ್ಲರ ಒಂದು ಸುದಿನ ಅಂತ ಭಾವಿಸಿದ್ದೀನಿ.
ಅಣ್ಣ, ಸ್ವಲ್ಪ ಈ ಕಡೆ. ಇವನೇ ಅಶ್ವಥ್, ಅಶ್ವಥ್, ಈ ಕಡೆ ನೋಡಿ.
ಸ್ವಲ್ಪ ಹಿಂದಕ್ಕೆ ಹಾಕೋದು.
ಸೈಡ್ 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 ಇರಪ್ಪ, ಸೈಡ್ ಇರಪ್ಪ ಸೂರ್ಯ. ಎಲ್ಲಿ ಎಲ್ಲಿ? ಅಣ್ಣ, ಇಲ್ಲ ನೋಡ್ರಿ.
ಹಾ ನಿಂತು ಅವ್ರು ಅವ್ರ ಮುಂದೆ ಬರ್ತಾರೆ.
ಒಂಚೂರು ಹಿಂದೆ ಬಾವಿನ.
ಕನ್ನಡ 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 ಅಂತ ಬರ್ದಿರೋದು.
ಹಾ.